ಸಿರವಾರ ತಾಲೂಕಿನ ಕಡ್ಡೋಣಿ ತಿಮ್ಮಾಪುರದ ಗ್ರಾಮದಲ್ಲಿ ಏನೋ ಹೊಲದಲ್ಲಿ ಚೌಳಿಕಾಯಿಗೆ ಏನು ಚೌಳಿಕಾಯಿ ಹೊಲದಲ್ಲಿ ಬೆಳೆದಂಥ ಚೌಳಿಕಾಯಿಯನ್ನು ತಿಂದು ಇವತ್ತು ಏನೋ ಒಬ್ಬ ರೈತರು, ರೈತ ಕುಟುಂಬದವರು, ಒಬ್ಬ ರೈತ ಈ ಒಂದು ಕುಟುಂಬದ ಯಜಮಾನ ಮತ್ತು ಇಬ್ಬರು ಮಕ್ಕಳು ಇವತ್ತು ತೀರ್ಕೊಂಡಿದ್ದು ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಅವ್ರ ಜೊತೆಗೆ ಈಗ ಅವ್ರ ಹೆಣ್ಮಕ್ಳು ಮತ್ತು ಇಬ್ಬರು ಮಕ್ಕಳು ಇವತ್ತು ರಿಮ್ಸ್ನಲ್ಲಿ ಅಡ್ಮಿಟ್ ಆಗಿದ್ದಾರೆ. ಅವರು ಸಾವು ಬದುಕಿನ ನಡುವೆ ಹೋರಾಟ ನಡೆಸ್ತಕ್ಕಂಥ ಕೆಲಸ ಇವತ್ತು ಆಗ್ತಾ ಇದೆ. ಇವತ್ತು ಈ ಒಂದು ಅಂತ್ಯ ಸಂಸ್ ಅಂತ್ಯಕ್ರಿಯೆಯಲ್ಲಿ ಭಾಗವಹಿಸ್ತಕ್ಕಂಥ ಕೆಲಸ ನಾನು ಈ ಭಾಗದ ಮಾಜಿ ಶಾಸಕನಾಗಿ ಮಾನವೀಯತೆ ದೃಷ್ಟಿಯಿಂದ ನಾನು ಭಾಗವಹಿಸ್ಬೇಕಂತೇಳಿ ಇವತ್ತು ನನ್ನ ಮುಖಂಡರೆಲ್ಲರೂ ಇವತ್ತು ಫೋನ್ ಮುಖಾಂತರ ಒತ್ತಾಯ ಮಾಡಿದರು. ಇವತ್ತು ನಾನು ಈ ಒಂದು ಗ್ರಾಮಕ್ಕೆ ಭೇಟಿ ಕೊಡ್ತಕ್ಕಂಥ ಕೆಲಸ ಇವತ್ತು ನಾವು ಮಾಡಿದ್ದೀವಿ. ಇವತ್ತು ಅಂತ್ಯ ಸಂಸ್ಕಾರದಲ್ಲಿ ಈ ಭಾಗದ ಮುಖಂಡರು, ಇವತ್ತು ಜನಪ್ರತಿನಿಧಿಗಳು, ಇವತ್ತು ತಾಲೂಕು ದಂಡಾಧಿಕಾರಿಗಳಾಗಲಿ, ವಿ ಎ ಆಗಲಿ, ಆರ್ ಎ ಆಗಲಿ ಅಥವಾ ಪೊಲೀಸ್ ಅಧಿಕಾರಿಗಳಾಗಲಿ ಭಾಗವಹಿಸ್ತಕ್ಕಂಥ ಕೆಲಸ ಆಗಬೇಕಾಗಿತ್ತು. ಅವ್ರು ನಿನ್ನೆ ಬಂದು ಹೋಗ್ಯಾರ ಅಂತೇಳಿ ನಾನು ಕೇಳಲ್ಪಟ್ಟಿದ್ದೀನಿ. ಇವತ್ತು ಏನೇ ಆಗಲಿ, ಈಗ ಇವತ್ತು ಅವ್ರಿಗೆ ಒಂದು ಎಕರೆ ಎರಡು ಎಕರೆ ಹೊಲ ಇಲ್ಲ ಅವರಿಗೆ, ರೈತರಿಗೆ. ಅವರಿಗೆ ಒಂದು ಅಂತ್ಯ ಸಂಸ್ಕಾರದಲ್ಲಿ ಇವತ್ತು ಅಂತ್ಯ ಸಂಸ್ಕಾರಕ್ಕೆ ಏನು ಸರ್ಕಾರದಿಂದ ಕೊಡ್ತಕ್ಕಂಥ ಹಣ ಏನಿದೆ ಅದನ್ನು ತಲುಪಿಸ್ತಕ್ಕಂಥ ಕೆಲಸ ಮಾಡಬೇಕಾಗಿತ್ತು. ಇವತ್ತು ಮಾಡಿಲ್ಲ, ದುರ್ದೈವ. ಇವತ್ತು ನಾನು ಈ ಒಂದು ಈ ಭಾಗದ ಮಾಜಿ ಶಾಸಕನಾಗಿ, ಈ ಭಾಗದ ಮುಖಂಡನಾಗಿ ತಾಲೂಕು ಆಡಳಿತ ಆಡಳಿತಕ್ಕೆ, ಜಿಲ್ಲಾ ಆಡಳಿತಕ್ಕೆ, ಸರ್ಕಾರಕ್ಕೆ ಒತ್ತಾಯ ಮಾಡೋದಿಷ್ಟೇ, ಮಾನವೀಯತೆ ದೃಷ್ಟಿಯಿಂದ ಇವತ್ತು ಈ ಒಂದು ಇದಕ್ಕೆ ಇವತ್ತು ತರಕಾರಿಗೆ ವಿಷ ಏನಪ್ಪ ಅಂದರೆ ಎಣ್ಣೆ ಹೊಡೆದು ಇವತ್ತೇನೋ ಅಂತ್ಯ ಆಗಿದೆ, ಅವ್ರದ್ದು ತೀರ್ಕೊಂಡಿದ್ದಾರೆ. ಇವಾಗ ಅದಕ್ಕೆ ಪರಿಹಾರ ಕೊಡೋಕೆ ಐತೆ ಇಲ್ಲ ಗೊತ್ತಿಲ್ಲ. ಆದರೆ ಮಾನವೀಯತೆ ದೃಷ್ಟಿಯಿಂದ ನಮ್ಮ ಭಾಗದ ಶಾಸಕರು, ಸಚಿವರು ಸರ್ಕಾರದ ಮೇಲೆ ಒತ್ತಡ ತಂದು ಜ ಮಾನ್ಯ ತಾಲೂಕಾ ದಂಡಾಧಿಕಾರಿಗಳು, ಆಮೇಲೆ ಜಿಲ್ಲಾಧಿಕಾರಿಗಳು, ಇವತ್ತು ಜಿಲ್ಲಾಧಿಕಾರಿಗಳಲ್ಲಿ ತುರ್ತು ಒಂದು ಏನು ಪರಿಹಾರ ಒಂದು ಹಣ ಇರ್ತದೆ, ಆ ಹಣವನ್ನು ಇವತ್ತು ಈ ಕುಟುಂಬಕ್ಕೆ ತಲುಪಿಸ್ತಕ್ಕಂಥ ಕೆಲಸ ಯಾವುದೋ ಒಂದು ಗೈಡ್ಲೈನ್ಸ್ನಲ್ಲಿ ಅವರಿಗೆ ಪ್ರಯತ್ನ ಮಾಡಿ ತಲುಪಿಸ್ತಕ್ಕಂಥ ಕೆಲಸ ಮಾಡಬೇಕು. ಮಾನ್ಯ ಶಾಸಕರು ಸಹ ಅಷ್ಟೇ, ಇವತ್ತು ಮಾನ್ಯ ಮುಖ್ಯಮಂತ್ರಿಗಳ ಪರಿಹಾರ ನಿಧಿಗೆ ಒತ್ತಾಯ ಮಾಡಿ ಈ ಒಂದು ಕುಟುಂಬಕ್ಕೆ ಮಾನ್ಯ ಮುಖ್ಯಮಂತ್ರಿಗಳ ಪರಿಹಾರ ನಿಧಿಯಿಂದ ಹಣವನ್ನು ಒದಗಿಸ್ತಕ್ಕಂಥ ಕೆಲಸ ಮಾಡಿ, ಅವರು ಏನಪ್ಪ ಅಂದ್ರೆ ಭಾಳ ನಿರ್ಗತಿಕರಿದ್ದಾರೆ, ಬಡವರಿದ್ದಾರೆ, ಅವರಿಗೆ ಒಂದು ಏನಪ್ಪ ಅಂದರೆ ನೆರವಿಗೆ ಧಾವಿಸ್ತಕ್ಕಂಥ ಕೆಲಸ ಈ ಭಾಗದ ಶಾಸಕರು ಮಾಡಬೇಕಂತ.